ಸದ್ಯ ನಾನೀಗ ಬೆಂಗಳೂರಿನ ಶಿವಾಜಿನಗರದಲ್ಲಿರುವಂತಹ ಚರಕ ಹಾಸ್ಪಿಟ್ಲ್ನಲ್ಲಿದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಹೈಫೈ ಆಗಿದೆ ಅಂತ ಕೂಡ ಅನಿಸುತ್ತೆ. ನಾನೀಗ ನಿಮಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಹೋಗ್ತೀನಿ ಆಸ್ಪತ್ರೆ ಹೇಗಿದೆ ಅನ್ನುವಂಥದ್ದನ್ನು ನೋಡ್ತಾ ಇರ್ಬೋದು. ಅಂದರೆ ಯಾವ ಒಂದು ಹೈಫೈ ಹಾಸ್ಪಿಟ್ಲಿಗಿಂತ ಕಡಿಮೆ ಇಲ್ಲ ಈ ಒಂದು ಚರಕ ಹಾಸ್ಪಿಟಲ್. ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಒಂದು ಚರಕ ಹಾಸ್ಪಿಟ್ಲಿಗೆ ಚಾಲನೆಯನ್ನು ಕೊಡಲಾಗತ್ತೆ. ಜೊತೆಗೆ ಇನ್ಫೋಸಿಸ್ ಅವರ ಒಂದು ಕೊಡುಗೆ ಕೂಡ ತುಂಬ ಅಪಾರ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯ ಫೆಸಿಲಿಟೀಸ್ಗಳು ಕೂಡ ಈ ಒಂದು ಚರಕ ಹಾಸ್ಪಿಟ್ಲಿಗೆ ಬರುತ್ತೆ. ಆದರೆ ಈಗ ಚರಕ ಹಾಸ್ಪಿಟಲ್ ಧೂಳು ಹಿಡಿಯುವಂತಹ ಪರಿಸ್ಥಿತಿಗೆ ಬಂದು ತಲುಪಿದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತಕ್ಕೆ ಪ್ರಾರಂಭವಾದಂತಹ ಈ ಒಂದು ಚರಕ ಹಾಸ್ಪಿಟಲ್ ಮುಖ್ಯವಾಗಿ ಕೋವಿಡ್ಗೆ ಅಂತಾನೆ ಒಂದು ಪ್ರಾರಂಭವನ್ನ ಮಾಡಿರ್ತಾರೆ. ಜೊತೆಗೆ ಅದ್ದೂರಿಯಾಗಿ ಕೂಡ ಚಾಲನೆಯನ್ನ ಕೊಟ್ಟಿರ್ತಾರೆ. ಜೊತೆಗೆ ನೋಡ್ತಾ ಇರ್ಬೋದು, ಅಂದ್ರೆ ಎಲ್ಲವೂ ಕೂಡ ಹೊಸದೇ, ಎಲ್ಲವನ್ನೂ ಕೂಡ ಹೊಸದಾಗಿ ಮಾಡಿ ಈಗ ಧೂಳು ಹಿಡಿಯುವಂತ ಪರಿಸ್ಥಿತಿಗೆ ಬಂದು ತಲುಪಿದೆ. ಬರೀ ಈ ಒಂದು ಲ್ಯಾಬ್ ಮಾತ್ರ ಅಲ್ಲ, ನಾನು ಇನ್ನೊಂದು ಓಟಿಯನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಚರಕ ಹಾಸ್ಪಿಟಲ್ ಹೇಗಿದೆ ಅನ್ನುವಂತಹ ಫುಲ್ ದೃಶ್ಯಾವಳಿಯನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಸಾಕಷ್ಟು ಬಡ ಜನರಿದ್ದಾರೆ. ಇದು ಚರಕ ಹಾಸ್ಪಿಟಲ್ ಮುಖ್ಯವಾಗಿ ಶಿವಾಜಿನಗರದಲ್ಲಿರೋದ್ರಿಂದ ಸಾಕಷ್ಟು ಜನ ಬಂದು ಇಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಜೊತೆಗೆ ಕೋವಿಡ್ ಟೈಮಲ್ಲೂ ಕೂಡ ಒಂದೊಂದು ವಲಯದಲ್ಲಿ, ಅಂದ್ರೆ ಕಿತ್ತಳೆ ವಲಯ ಆಗಿರ್ಬೋದು, ಕೆಂಪು ವಲಯಗಳಾಗಿರ್ಬೋದು, ಇನ್ನು ವಲಯಗಳನ್ನು ಕೂಡ ವಿಂಗಡಣೆ ಮಾಡಿ ಸಾಕಷ್ಟು ಪೇಷಂಟ್ಸ್ಗಳಿಗೆ ಇಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಿತ್ತು. ಅದರ ಜೊತೆಗೆ ಓಟಿಗಳು ಕೂಡ ಅಷ್ಟೇ ಚೆನ್ನಾಗಿ ವರ್ಕ್ ಆಗ್ತಾ ಇದ್ವು. ಆದ್ರೆ ಎಲ್ಲವೂ ಈಗ ವ್ಯರ್ಥವಾದಂತಹ ಸ್ಥಿತಿಗೆ ಬಂದು ತಲುಪಿದೆ. ಯಾಕಂದ್ರೆ ಒಂದು ಹಾಸ್ಪಿಟಲ್ ಅನ್ನ ಕಟ್ಟಬೇಕು ಅಂದ್ರೆ ಒಂದೆರಡು ರೂಪಾಯಿಯಿಂದ ನಡೆಯಲ್ಲ. ಈ ಒಂದು ಚರಕ ಹಾಸ್ಪಿಟಲ್ಗೆ ಸರಿಸುಮಾರು ಎಪ್ಪತ್ತ ನಾಲ್ಕು ಕೋಟಿ ವೆಚ್ಚವನ್ನ ಮಾಡಲಾಗಿದೆ. ಆದ್ರೆ ಏನ್ ಮಾಡಿದ್ರೆ ಏನ್ ಪ್ರಯೋಜನ, ಎಲ್ಲ ಕೂಡ ಈಗ ತುಕ್ ಹಿಡಿತಾ ಇದೆ. ಅಂದ್ರೆ ಕಬ್ಬಣ ಕೂಡ ಜಾಸ್ತಿ ವರ್ಕ್ ಮಾಡದೇ ಇದ್ರೆ ತುಕ್ ಹಿಡಿಯುತ್ತೆ ಅನ್ನೋದು ಕೇಳಿದ್ವಿ. ಆದ್ರೆ ಈಗ ಆಸ್ಪತ್ರೆಗಳು ಕೂಡ ತುಕ್ ಹಿಡಿತಾ ಇದೆ. ಇದಾದ ಬಳಿಕ ಅಂದ್ರೆ ಸಾಕಷ್ಟು ಬಾರಿ ಕೂಡ ಮನವಿಯನ್ನ ಸಲ್ಲಿಸಿದ್ದಾರೆ. ಅಂದ್ರೆ ಬಿ ಬಿ ಎಂ ಪಿ ಕಡೆಯಿಂದ ಬಿ ಬಿ ಎಂ ಪಿಗೆ ಮನವಿಯನ್ನ ಸಲ್ಲಿಸಿದ್ರು ಕೂಡ ಕೇರೆ ಅಂತ ಇಲ್ಲ. ಅಂದ್ರೆ ಹಾಸ್ಪಿಟಲ್ ಇದ್ದಿದ್ದು ಇದ್ದ ಹಾಗೆ ಇರಲಿ. ಯಾಕಂದ್ರೆ ನಾರ್ಮಲ್ ಆಗಿ ಕೆ ಸಿ ಜನರಲ್ ಆಗಿರ್ಬೋದು ಅಥವಾ ಇನ್ನಿತರ ಬೆಂಗಳೂರಿನಲ್ಲಿರುವಂತಹ ಹಾಸ್ಪಿಟಲ್ಗಳಾಗಿರ್ಬೋದು, ಎಲ್ಲ ಕೂಡ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಟ್ರೀಟ್ಮೆಂಟನ್ನು ತಗೊಳ್ತಾ ಇದ್ದಾರೆ. ಆದರೆ ಇಲ್ಲಿ ಅಂದರೆ ಈ ಒಂದು ಚರಕ ಹಾಸ್ಪಿಟಲ್ನಲ್ಲಿ ಎಲ್ಲ ಇದೆ, ಆದರೆ ಓಪನ್ ಮಾತ್ರ ಇಲ್ಲ. ಎಲ್ಲವೂ ಕೂಡ ಧೂಳು ಹಿಡಿತಾ ಇದೆ. ಯಾವಾಗ ಓಪನ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜೊತೆಗೆ ಆದಷ್ಟು ಬೇಗ ಚಾಲನೆ ಸಿಕ್ಕಿ ಎರಡು ವರ್ಷ ಮೂರು ವರ್ಷ ಕಳೆದರೂ ಕೂಡ ಇಲ್ಲಿ ಏನೂ ಕೂಡ ಸರಿ ಇಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ಇದ್ರ ಬಗ್ಗೆ ಗಮನ ಹರಿಸಬೇಕು ಸರ್ಕಾರ. ಜೊತೆಗೆ ಬಿ ಬಿ ಎಂ ಪಿ ಕೂಡ ಆದಷ್ಟು ಬೇಗ ಇದನ್ನ ರೀಓಪನ್ ಮಾಡಿ ಬಡವರಿಗೆ ಇರುವಂತಹ ಚಿಕಿತ್ಸೆಯನ್ನ ಕೊಡಬೇಕು ಅನ್ನೋದೇ RajNews ಆಶಯ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ವರ್ಷಿತಾ ದಾಕಿರಿ, RajNews, ಬೆಂಗಳೂರು.